ಅಲ್ಲ, ನಾನು ಈ ಮನೆ ಯಜಮಾನಿ, ಹಾಂ, ನಾನು ಹೇಳ್ದಂಗೆ ನಡಿಬೇಕು. ನನಗೆ ಎದುರು ವಾಸಿಸ್ತಾಳಲ್ಲ ಅವಳು. ಎಷ್ಟಿರ್ಬೇಡ ಅವಳ್ಕ ದಿಮಾಕು.
ಹೌದು, ಬೇರೆಯವ್ರ ಹೆಣ್ಮಕ್ಳು ಅಂತಂದ್ರೆ ಏನಮ್ಮ ಅಷ್ಟೊಂದು ಸುಲಭ ಅಂತ ಅನ್ಬಿಟ್ಟಿದ್ದೀನಮ್ಮ? ಹಾಂ, ಅಲ್ಲ, ಏನೋ ಸರೋಜಿ ನೋಡಿದ್ರೆ ಹಂಗಾದ್ಲು, ಇವಳ ನಮ್ಮ ಮನೆಗೆ ಇಲ್ಲಿನಪ್ಪ ಅನ್ನೋದು ಬಿಟ್ಟು ಅವಳ ಮೇಲೆ ನೀನು ಜಗಳಕ್ಕೆ ನಿಂತ್ಕೊಂತೀಯಲ್ಲಮ್ಮ, ನೀನೆಷ್ಟು ನಾನೆಷ್ಟು ಅಂತ. ಏನಮ್ಮ ನಿನಗೆ ಬಂದಿರೋದು?
ಲೇ, ನೀನು ಮುಂಚಿನಂಗಿಲ್ಲ, ಬದಲಾಗ್ಬಿಟ್ಟಿದ್ದೆ ಇವಾಗ ನೀನು. ಮುಂಚೆ ನಾನು ಹಾಕಿದ್ದು ಗೆರೆ ದಾಟ್ತಾ ಇರಲಿಲ್ಲ, ಇವತ್ತು ಬಂದು ನನ್ನ ಎಲ್ರನ್ನ ನೀನು ಯಾಕೆ ಬೈತೀಯ ಅಂತ ಕೇಳೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ಯಾ ನೀನು?
ಮಾ, ಇದೆಲ್ಲ ಚೆನ್ನಾಗದಲ್ಲಮ್ಮ, ಯಾಕಮ್ಮ ಬೈತೀಯ ನೀನು ಅವಳನ್ನ? ಏನಮ್ಮ ತಪ್ಪು ಮಾಡಿದ್ಲು? ಏನು ತಪ್ಪು ಮಾಡಿದ್ಲು? ಬೆಳಗ್ಗೆಯಿಂದ ಊಟ ತಿಂದಿರ ಗೊಳ ಅಂತ ಹತ್ಕೊಂಡು ಕೂತವಳೆ, ಏನಕ್ಕೆ ಬೈಬೇಕು ನೀನು? ನೀನು ನೋಡಿದ್ಯಾ ಅವಳು 10 ಮದುವೆ ಆಗಿರೋದು, 5 ಮದುವೆ ಆಗಿರೋದು ನೀನು ನೋಡಿದ್ಯೇನಮ್ಮ?
ಓಹೋ, ಇವೆಲ್ಲ ಹೇಳಿ ಕಳ್ಸಿದ್ಲೇನೋ ನಿಂಕ?
ಅವಳು ಅಳ್ತಾ ಇದ್ಲು, ಯಾಕ ಅಂತ ಕೇಳಿದ್ನೆ, ಹಿಂಗೆ ಅಂತಂದ್ಲು. ನಾನು ಕೇಳಿದ್ದಕ್ಕೆ ಅವಳು ಹೇಳಿದ್ದು. ಅವಳೇನು ಬಾಯ್ ಬಿಟ್ಟು ಹೇಳಿಲ್ಲ ನಿಮ್ಮ ಅಮ್ಮ ನಿಂಗಂದ್ಲು ಅಂತ.
ಹ್ಞೂ ಸರಿ, ಗಂಡನ ಜಗಳಕ್ಕೆ ಬಿಟ್ಟವಳೆ. ಹಾಂ, ಆ ಸಾವಿತ್ರಿ ಕಾಲ್ ಕೆಳಗೆ ನುಗ್ಗು ಅಂತ ಹೇಳಲೇ. ನೂರು ಮಾತು ಮಾತಾಡ್ತೀನಿ, ಅವಳು ಯಾರ ಹತ್ರನ ಉಸಿರು ಬಿಟ್ಟಾಳು, ಯಾರ ಹತ್ರನ ಉಸಿರು ಬಿಟ್ಟಾಳು.
ನೋಡಮ್ಮ, ಸಾವಿತ್ರಿ ಹಂಗೆ ಗೀತಾ ಇರಬೇಕು ಅಂತ ಕಾನೂನೇನಿಲ್ಲ, ಆಯ್ತಾ? ನೀನು ಇನ್ನೊಂದ್ಸತಿ ನಾನು ಎಂಟು ಸುದ್ದಿಗೆ ಬರಬೇಡ ಅಷ್ಟೇ.
ಅಂತೀನೋ ಅಂತೀನಿ, ಬೈತೀನಿ. ಏನ ಮಾಡ್ತೀಯಾ? ಏನು ಮಾಡ್ತೀಯಾ?
ಅಪ್ಪನ ಕೇಳ್ತೀನಿ, ಅಪ್ಪನ ಕೇಳ್ತೀನಮ್ಮ.
ಹೇಳೋಗ ಹೇಳೋಗ. ನಿಮ್ಮ ಅಪ್ಪನಿಗೆ ಮೊದಲೇ ಅವಳು ಕಂಟ್ರೆ ಆಗಲ್ಲ. ಇವತ್ತಿಗೂ ಅವಳ ಕೈಯಾಗ ಒಂದು ಲೋಟ ಕಾಫಿ ಕುಡ್ದಿಲ್ಲ, ಒಂದು ಲೋಟ ನೀರು ಕುಡ್ದಿಲ್ಲ. ಇವಾಗ ನಾನು ಬೈದ್ನಿ ಅಂತಂದ್ರೆ ನಿಮ್ಮ ಅಪ್ಪನು ಕೇಳ್ಬಿಡ್ತಾನ? ಕೇಳ್ಬಿಡ್ತಾನ? ಹೇಳೋಗ ಹೇಳೋಗ. ಹೆಚ್ಚು ಕಮ್ಮಿ ಮಾತಾಡಿದ್ರೆ ಮನೆಯಿಂದ ಹಾಕಾಗ್ತಾನ ಅಷ್ಟೇ ಇನ್ನ.
ನೋಡಮ್ಮ, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದ್ಸತಿ ನಾನು ಎಂಟು ಸುದ್ದಿಗೆ ನೀನು ಹೋಗ್ಬೇಡ. ಅವಳೇನು ಕೆಲಸ ಮಾಡಲ್ಲ, ನೀನು ಮಲ್ಕೊಂಡು ನಿಂತೋತಾಳ? ಅವಳ ಮನೆಗೂ ದುಡಿತಾಳೆ, ಆಚೆಗೂ ದುಡಿತಾವಳಲ್ಲ, ಏನಕ್ಕ ನೀನು ಸುಮ್ಮ ಸುಮ್ಮನೆ ಅವಳನ್ನ ಬೈಯೋದು ನೀನು?
ಬೈತೀನೋ ಬೈತೀನಿ. ಲೇ, ಯಾವಳ ಅವಳ ಗೀತೆ ಸುಪ್ನಾತಿ, ಆ ಗಂಡನ್ ಬಿಟ್ಟಿದ್ಯೇನೆ ನನ್ನ ಮೇಲೆ ಜಗಳ ಮಾಡು ಅಂತ? ಅವಳಿಗೆ ದೂರ ಹೇಳ್ಬಿಟ್ಟಿದ್ಯಾ ಗಂಡಕ? ನಿನ್ನಂತವಳಿದ್ರೆ ಉದ್ಧಾರ ಸಂಸಾರ.
ಬಾಯ್ ಮುಚ್ಕೊಂಡಿರ್ಬೇಕಮ್ಮ ನೀನು, ಮಾತಾಡ್ಕೊಡ್ದು.
ನಾನು ಯಾಕೋ ಬಾಯಿ ಮುಚ್ಕೊಂಡಿರ್ಲಿ? ನಾನು ಯಾಕೆ ಬಾಯಿ ಮುಚ್ಕೊಂಡಿರ್ಲಿ? ನೀನು ಹೋಗ ಬಾಯಿ ಮುಚ್ಕೊಂಡು ಹೋಗ ನೀನು ಒಳಕ. ಮುಂಚೆ ಎಲ್ಲನೂ ಅಮ್ಮ ಅಮ್ಮ ಅಂತ ಹಿಂದೆ ಮುಂದೆ ತಿರುಗ್ತಾ ಇದ್ದನು, ಇವಾಗ ನನ್ನ ಮೇಲೆ ಜಗಳಕ್ಕೆ ಬಂದಿದ್ಯಾ ನೀನು? ಹಾಂ, ಏನು ಗಂಧರ್ವ ಲೋಕದಿಂದ ಇಳಿದು ಬಂದವಳೆ ಅತಿಲೋಕ ಸುಂದರಿ. ಹ್ಞೂ ಪಾಪ, ಯಾರನ್ನು ಕಟ್ಕೊಂಡವ್ರೋ ಇಲ್ಲ ಪ್ರಪಂಚದಾಗಿಂತ ಸುಂದರಿನ ಕಟ್ಕೊಂಬಿಟ್ಟಿದ್ಯಾ ನೀನು?
ಹೌದೇನಾ? ಸರಿ ಆಯಿತು, ಮಾತಾಡು, ಅದೆಷ್ಟೆಷ್ಟು ಮಾತಾಡ್ತೀಯ ಮಾತಾಡು.
ಮಾತಾಡ್ತೀನೋ, ಒಯ್ತೀನೋ, ಬಡಿತೀನೋ, ಉಗಿತೀನಿ. ಏನ ಮಾಡ್ತೀಯ ನೀನು?
ನಾನೇ ನಿನ್ನಾಗ ಬೀದಾಗ ನಿಂತ್ಕೊಂಡು ಬಡ್ಕೊಳಲ್ಲ, ನಾನು ಏನು ಮಾಡಬೇಕೋ ಅದೇ ಮಾಡ್ತೀನಿ.
ಅದೇನು ಮಾಡ್ತೀಯ ಮಾಡ್ಕೋಗ. ಸುಪನಾಥ್ ಹೇಳದ್ಲು ಅಂತ ನನ್ನ ಮೇಲೆ ಜಗಳಕ್ಕೆ ಬಂದವ್ ನೋಡು, ಎಂತವ ನೀನು? ಹಾಂ, ನಾನು ಈ ಮನೆ ಯಜಮಾನಿ, ಯಾರೇನು ಅನ್ನೋದು, ಯಾರೇನು ಮಾತಾಡೋದು ನನ್ನಿಷ್ಟ. ಯಾರನ್ನ ಬೇಕಾದ್ರೂ ಬೈತೀನಿ, ಯಾರನ್ನ ಬೇಕಾದ್ರೂ ಬೈತೀನಿ. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಂದ್ರೆ ಬಿದ್ದಿರ್ಬೇಕು, ಇಲ್ಲಾಂದ್ರೆ ಓದ್ತಾ ಇರಬೇಕು.
ಏ ಲತೇಶ, ಏನ ಲತೇಶ, ಬೆಳಿಗ್ಗೆ ನಮ್ಮನೆ ಹತ್ರನೇ ಇದೆಯಾ?
ಏನದ್ಕೆ?
ಯಾಕೋ?
ಏನೋ ನಂಗೆ ತಿಳಿದು ರಘುವಣ್ಣ ಹೇಳಿದ್ದು, ನಮ್ಮನೆ ಹತ್ರ ಇರುವ ಎತ್ತ ಹೋಗ್ಬೇಡ ಅಂತ.
ಅವಳೆ ಎತನ ನಿಮ್ ಲಘು ಅಣ್ಣ?
ಎಲ್ಲ ಹೋಗೋನೆ.
ಅದೇ ನಮ್ಮನೆ ಹತ್ರ ನಿನ್ನ ತಾವಳಿ ತೋನೆ. ಆ?
ಏನೋ ಗೊತ್ತಿಲ್ಲ ನಿಂಗೇನೋ ನಾ ಕಾವಲಿರು ಅಂತ ಹೇಳಿದ್ನ ಏನೋ?
ನಂತ ತಾವಳಿರೋದು ನೀನು?
ಅದೇನೋ ನಂಗೆ ತಿಳಿದು, ನಮ್ಮನೆ ಹತ್ರ ಇರು ಎಲ್ಲೂ ಹೋಗ್ಬೇಡ ಅನ್ನೋ.
ಅಯ್ಯ, ಅವನ್ ಬಾಯಿ ಕಮ್ಮನಾಕ ನಾನ್ ಯಾಕ ಕಾವಲಿರೋದು? ಹೇಳು, ನಾನೇನು ಎಲ್ಕನ ಹೋಗ್ಬಿಟ್ಟಿನ? ಆ?
ಏನೋ.
ನೋ ಅಗಡ ಅಗಡ ಅಲ್ಲವನೇ ಎಲ್ಲೋ ಆಗಾಗ ನಮ್ಮ ಸರಸ್ವತಿ ಹತ್ರ ಮಾತಾಡ್ತಾವ ನೋಡ, ಅವನೇ ಲಾಕೇಶ್ನು.
ಲಕಿತ, ಲಕಿತ.
ಏಯ್, ಏನೋ ನಿನ್ನ ಹೆಸರು?
ನನ್ನ ಹೆಸರು ರಾಕೇಶ್ನು. ಯಾಕ?
ಏಯ್, ನಿಂಗೆ ಸುಪಾರಿ ಕೊಟ್ಟವ್ರ ಒಂದು ಕೈ ಒಂದು ಕಾಲು ಕಟ್ ಮಾಡು ಅಂತ? ಕಟ್ ಮಾಡ್ಬೇಕಾ ನಾನು?
ನಾನೇನು ಕುರಿನ ಕೋಳಿನ ಒಂದು ಕೈ ಒಂದು ಕಾಲು ಕಟ್ ಮಾಡಕ್ಕ? ಹಾಂ.
ಅದೆಲ್ಲ ನಂಗೆ ತಿಳಿದು, ಒಂದು ಕೈ ಒಂದು ಕಾಲು ಬೇಕೇ ಬೇಕು.
ಅಣ್ಣ ಅಣ್ಣ, ಬ್ಯಾರನು ಪಾಪ, ನಾವು ನಿನ್ನ ತಿತ್ತೋನ ಹಂಗೆಲ್ಲ ಮಾರ್ಯಾರನು. ಅಣ್ಣ ಅಣ್ಣ, ಕಟ್ ಮಾಡ್ಯಾರ, ನಾವು ನಿನ್ನ ತಿತ್ತೋನನು.
ನೋಡಮ್ಮ, ನಾವು ಕೆಲಸದಾಗ ನಿಯತ್ತಂದ್ರೆ ನಿಯತ್ತು, ಆಯಿತಾ?
ಅಯ್ಯ ಅತ್ತಿಗೆ, ಇಂಥ ಜುಟ್ಟುಗಳು ನಾನು ಎಷ್ಟು ಜನ ನೋಡಿಲ್ಲ, ನೀನು ಯಾಕೆ ದಿಗ್ಲು ಬೀಳ್ತಿ ಕಲ್ದಿರತ್ಕೆ?
ಓಹೋ, ನಾನು ನಿಂಗೆ ಜುಟ್ಟು ಥರ ಕಾಣ್ತಾ ಇದ್ದೀನಾ? ಹಾಂ,
ಅದ್ಕೆ ಅದ್ಕೆ ನನ್ನ ಕೈ ಕೈ.
ಯಾರ ಜುಟ್ಟು? ಯಾರ ಜುಟ್ಟು? ಜುಟ್ಟು ಅಂತ ಜುಟ್ಟು ತಗಳ, ನಿನ್ನ ಕೈ ನಿಂಗೆ ಕೊಟ್ಟಿದ್ದೀನಿ, ಚಾಕು ಕೂಡ ನಿಂಗೆ ಫ್ರೀ ಕೊಟ್ಟಿದ್ದೀನಿ ತಗಳ. ನಾವು ಒಬ್ರಿಗೆ ಬಳಸಿದ ಚಾಕು ಇನ್ನೊಬ್ರಿಗೆ ಬಳಸಲ್ಲ. ಹಾಂ, ಹೆಂಗಣ್ಣ? ಅಣ್ಣ, ಹ್ಞೂ ಅಣ್ಣ, ಹ್ಞೂ.
ತಿತ್ತನ ಕಟ್ ಮಾರಕ್ಕೆ ಬಿಟ್ಟವನೇ.
ಏ ಇಲ್ಲ, ಕಲ್ದಿರೋದಲ್ಲ ಲಬ್ಬರ್ ಕೈಯೇ. ಹ್ಞೂ, ಕಟ್ ಮಾಡಿಲ್ಲ ಅವನು.
ತುತ್ತು ಮಾಡಿಲ್ಲ ತಿತ್ತನ. ಲೇ ತಿತ್ತನ, ತುತ್ತು ಮಾಡಕ್ಕೂ ಕೈ ಇಲ್ಲ ನೋಡ, ಅಡಗ ನಗ್ತ ತಿಳ್ತೈತೆ.
ಅಯ್ಯಯ್ಯೋ, ಅವನೆಲ್ಲ ತಮಾಷೆ ಕೇಳ್ತಾವನು ಅನ್ಕೊಂಡ್ರೆ ನಿಜವಾಗ್ಲೂ ಕಟ್ ಮಾಡಿಬಿಟ್ಟವನೇ ಕೈನ. ಸರಸ್ವತಿ,
ಅತ್ತಿಗೆ, ಒಂದು ಕೈ ಇಲ್ಲ, ನನ್ನ ಜೀವನ ಹೆಂಗತ್ಕೆ ಇವಾಗ? ಅದಕ್ಕೆ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋತ್ತಿಗೆ ಜಾಸ್ತಿ ನೋಯ್ತೈತೆ ಅತ್ತಿಗೆ. ಅದಕ್ಕೆ.
ಅಯ್ಯೋ ನಾತಿತ, ಎಂತ ಆಗೋಯ್ತು ನಾತಿತ. ತೈ ತತ್ತು ಮಾಡುವುದವನಂತಿದ್ದಾನ ಪಾಪಲ್ಲೇ ಅವನಿಕೋಗ ನಿಕೋಗ ಅವನ. ಅಯ್ಯೋ, ಎಂತ ಆಗೋಯ್ತು ನಾತಿತ. ಅಯ್ಯೋ, ನಾತಿತನ್ ಬಿತ್ತವನ್ನೆಲ್ಲ ಏನ್ ಮಾಡೋದು? ಎಂತ ಆಯ್ತು?
ಸರಸ್ವತಿ, ಸರಸ್ವತಿ,
ನಗು.
ಏನಾಗಬಾರ್ದು ಅನ್ಕೊಂಡಿದ್ದೆ, ಅದೇ ಆಗೈತಲ್ಲ.
ನಗು, ಅಯ್ಯಪ್ಪನ ಕೈಯ ತಟ್ಟು ಮಾಡುವುದವನೆ ನಗು, ಏನ್ ಮಾಡೋದು ನಗು? ಎಂತ ತಟ್ಟಾಗೋಯ್ತು ನಗು, ಅವನ ಆಪತ್ತಿಗೆ ಕಗ್ಗ ಹೋಗು ನಗು. ಆ ತೈ ಹಾಕೊಂಡು ಹೋಗ್ ನಗು, ಅವಳು ತುದಿ ದಡಗ ಒಳಗ್ತಡೆ ತಡ ಬಿತ್ತದೆ, ತೈ ಮೆತ್ಕೊಬಿತ್ತದೆ ನಗು. ಬಿಳಿನ ಆಪತ್ತಿಗೆ ಕಗ್ಗ ಹೋಗು ನಗು.
ನಾನು ಬೆಳಿಗ್ಗೆಯಿಂದ ಹೇಳಿದ್ದೀನಿ ನಿಮಗೆ ಲೋಫರ್ಗೆ, ಈಚೆ ಕಡೆ ಬರಬೇಡ, ಒಳಗಡೆನೆ ಇರು ಅಂತ. ಕರ್ಕೊಂಬಂದು ಮನೆ ಒಳಗೆ ಇಟ್ಕೊಂಡ್ರೆ ಇವ್ನು ಈಚೆ ಬನ್ನ ಪ್ರದಕ್ಷಿಣೆ ಮಾಡೋಕ್ಕೆ. ಮನೆ ಒಳಗೆ ಇದ್ಕೊಂಡು ಕರ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಆಗ್ಬೇಕಾಗಿರೋದೇ ಇವ್ನು ದುರಂಕಾರ.
ಅಯ್ಯೋ ಲೇ ಮುಂದೆ ಮಗನೇ, ಯಾಕಲ ಬಿಳಿನ ಕೈ ಹಾಕೊಂಡು ಹೋಗು, ನತ್ತ ಬತ್ತದೆ.
ಕೈಯ ಕೊನಾಗಿ ತೂತಿದಾಳಗ ಒಲ್ತು ಬಿಡಗೋ ಡಾಕ್ಟರ್ಗೆ ಹೇಳಿ ಮೆತ್ತಂತದೆ ಬಿಳಿ ನಾಯಿಕಲು.
ಥೂ ತೇರಿಕೆ, ನಂಗೆ ಯಾವ್ದು ಆಗಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗೋಯ್ತಲ್ಲ. ಫಸ್ಟ್ ಇವನನ್ನು ಆಸ್ಪತ್ರೆಗೆ ಸೇರಿಸಿ ಆಮೇಲೆ ಅವ್ನಿಗೆ ಹೇಳ್ತೀನಿ. ಆಮೇಲೆ ಅವನನ್ನಂತೂ ಸುಮ್ಮನೆ ಮಾಡಲ್ಲ, ಸುಮ್ಮನೆ ಬಿಡಲ್ಲ ನಾನು. ಜೀವನ ಪರ್ಯಂತ ಜೈಲೊಳಗೆ ಇರಬೇಕು, ಹಂಗೆ ಮಾಡ್ತೀನಿ ಅವನ್ಕ.
ಅಪ್ಪಾಜಿ ಕರ್ಕೋಗು ನಗು, ಅವನು ನಮ್ಮ ಅಮ್ಮನ ಮನೆ ಹತ್ರ ಇರ್ತಾನೆ. ನಾನು ಅವನ್ನ ತತ್ತಾತೀನಿ ಬಿಡಿನಾ?
ಓಡು ಓಡು, ಹೇಳೋಗಿ ನಿಮ್ಮ ಮನೆಯವ್ರಿಗೆಲ್ಲನೂ.
ಹೇಳ್ತೀನಿ ನಾನು. ನೀನು ಅಪ್ಪಾಜಿ ಕರ್ಕೋಗು ನಗು, ಪಾಪ ನಗು.
ಕಾರಕ್ಕೂ ಮತ್ತೆ ನೀರು.
ಇದ್ಯಾಕೆ ಸರಸ್ವತಿ ಹಿಂಗಳ್ತಾಳಲ್ಲೇ ಯಾಕೆ?
ದಯಮ್ಮ.
ಅಯ್ಯೋ ಇದೇನೇ, ಯಾರ್ಯಾರು ಕೊಲೆ ಮಾಡಿದ್ದು?
ಯಾರೋ ಗೊತ್ತಿಲ್ಲ ಬೇಡ ಯಪ್ಪನು ಬನ್ನಿ ಕೊಲೆ ಮಾರಿತು ಒತ್ತಾಯ್ತು ದಯಮ್ಮ. ಎಂತ ತೆತ್ತಾಗೋಯ್ತು ನೋಡಿ ದಯಮ್ಮ.
ಲೇ, ನಮ್ಮೂರ್ಗ ಕೊಲೆ ಮಾಡೋರು ಬಂದವ್ರೇನೆ?
ದಯಮ್ಮ, ಪಾಪ ನಮ್ಮ ಲಾಕೇಶನು. ಅಮ್ಮ, ನೀನ್ ಇಲ್ಲೇ ಇರ್ತೀಯ? ನಮ್ ನಗು ಬಂದು ಅಪ್ಪಜಿಗೆ ಕರ್ಕೊ ಹೋಗ್ತಾನೆ. ನಮ್ಮ ಅಮ್ಮನ ಮನೆ ತಕ ಹೋಯ್ಕೋ.
ಅಯ್ಯೋ ನೀನು ಹೋಗಿ ಅಮ್ಮ, ನಮ್ಗೆ ಯಾಕೆ ಬೇಕು? ಪೊಲೀಸರು ಏನಾದರೂ ನಾನು ಇಲ್ಲಿರೋದು ನೋಡಿದ್ರೆ ನನ್ನ ಕರ್ಕೊಂಡು ಹೋಗ್ತಾರೆ, ಹೆಂಗಾಯ್ತು ಏನಾಯ್ತು ಅಂತ ಕೇಳ್ತಾರೆ. ತಿರ್ಗಾ ಈ ಕೇಸು ಮುಗಿಯೋ ಗಂಟನೂ ನೀನು ಯಾವ ಊರ್ಗೂ ಹೋಗ್ಕೂಡ್ದು ಅಂತ ಹೇಳ್ತಾರೆ. ಯಾಕೆ ಬೇಕು? ಅದೇನೋ ಹೇಳ್ತಾರೆ, ದಾರೆ ಹೋಗ ಮಾರಮ್ಮ ಮನೆಗಂಟ ಬಂದೋಗಮ್ಮ ಅಂತ. ಯಾಕೆ ಬೇಕು ನಂಕ? ಏನನ್ನ ಮಾಡ್ಕೊಂಡು ಬಿಡು. ಇವನೇನು ಕಡಿಮೆ ನನ್ನ ಮಗನ ಇವನ? ಹಾಂ, ವಯಸ್ಸನ್ನ ಮಿತಿ ಇಲ್ಲ. ನಾನು ಹೋಗ್ತಾ ಇದ್ರೆ ಜೋರಾಗಿ ಶಿಳ್ಳೆ ಆಗ್ತಾನೆ ಇವನ. ಕೈ ಕಟ್ ಮಾಡೋ ಬದ್ಲ ತಲೆನ ಕಟ್ ಮಾಡ್ಬೋದು ನಾವು. ಹಾಂ.
ದಯಮ್ಮ, ತೈತತ್ತು ಮಾಡೋಣಲ್ಲ ಯಪ್ಪನ ಹಿಡ್ಕೊಳಗ ಓದ್ತೀನಿ ನಾನು, ನೀನು ಇಲ್ಲೇ ಇಡು ದಯಮ್ಮ. ನಮ್ಮ ಯಜಮಾನ ಬಂದ್ಬಿಟ್ಟಾನೆ ಇವಾಗ ಕಾಣಕ್ ಬಂದು ದಯಮ್ಮ.
ಅಮ್ಮ, ನಂಗೆ ಯಾಕೆ ಬೇಕೆ ತಾಯಿ? ನಾನು ಇಲ್ಲಿರಲ್ಲಮ್ಮ, ನಾನು ಓದ್ತೀನಿ.
ಎಂತೆಂತ ದನಗಳವ್ರೆ ನೋಡು ಪ್ರಪಂಚದಾಗ. ಅಯ್ಯೋ, ಎಂತ ತೆತ್ತಾಗೋಯ್ತು ಅವನು, ಎಂತ ತೆತ್ತ ಮಾಡ್ಬಿಟ್ನು. ತಡ ಮಾತು ಕೈ ಆತವನೆ ಅಂತ ನಾನು ಅನ್ಕೊಂಡೆ, ನಿಜವಾಗಿ ತೆತ್ತು ಮಾರಿಬಿಟ್ನಲ್ಲ. ಏನಪ್ಪ ಮಾರೋದು ಇವಾಗ? ನಾನಂತೂ ಅವನನ್ನು ಬಿರಲ್ಲ ಅಂದ್ರೆ ಬಿರಲ್ಲ. ನಮ್ಮ ಮನೆ ಹತ್ರ ಇತ್ತಾನ ಅವನು, ಬಿರಲ್ಲ ಅಂದ್ರೆ ಬಿರಲ್ಲ. ಅವನಂತೂ ಸುಮ್ಮನೆ ಬಿರಲ್ಲ ನಾನು. ಅಮ್ಮ, ಲೇ ಬಾರೆ ತಾರುಣ್ಯ, ಬಿರಿನ ಬಾರೆ.
ಏನಮ್ಮ, ಏನಾಯ್ತಮ್ಮ?
ಲೇ ತಾರುಣ್ಯ, ಲಾಕೇಶನ್ಗ ಅಪ್ಪನ ಕೈ ಕಟ್ಟಾಡುತ್ತು ಒತ್ತೋಗುತ್ನೆ.
ಹೌದಾ, ಹೋಗ್ಲಿ ಬಿಡಮ್ಮ, ಏನು ಮಾಡೋದು? ಎತ್ತದಮ್ಮ ಅಪ್ಪನ ಕಟ್ ಮಾಡ್ದನು.
ನಿಮ್ ತಾತನ ಮನೆ ಹತ್ರಕ್ಕೆ ಹೋಯ್ತಾನಲ್ಲೇ, ಬಿರಿನ ಹೋಯ್ ಅವನ್ ಹಿಡ್ಕೊಳ್ಬೇಕು.
ನೀನು ಇಲ್ಲೇ ಇರು, ನಾನು ಇಟ್ಕೊಂತೀನಿ.
ಓ ಓ ಬಿಡಿನ. ಅವನಂತೂ ಸುಮ್ಮನೆ ಬಿರಲ್ಲ ನಾನು. ಅವನು ಗುನ್ನ ಮೇಲೆ ಗುನ್ನೆತ್ತಾಕಿ ತಾಯ್ತಾಕ್ತೀನಿ ನಾನು ಅವನನ್ನ. ಅವನು ಮಾತಾ ಮುಚ್ಚೋದ ನೋಡಿ, ಎಂತ ಕೆಟ್ಟ ಮಾರವನ ಇವನು. ಇವನಿಗಳು ಬಿತ್ತೋದ.
ಜಗವೇ ಒಂದು ರಣರಂಗ, ಬಾರೋ ಬಾರೋ ನನ್ನ ರಾಜ.
ಏ ತಿಕ್ಕನ್ ಮಾಮ, ತಿಕ್ಕನ್ ಮಾಮ.
ಯಾರದು ಕೂದಾದ ನನ್ನ?
ಏ ನಾನೇ ಚಪಾತಿ.
ಓ, ಏನಮ್ಮ ಶಬದಮ್ಮ?
ಅಯ್ಯೋ, ನೀನು ಕಣ್ಣಿಗೆ ಕಟ್ಟು ಬೆಂಕಿ ನೋಡ, ನಮ್ಮ ನಾಟಕ ಕೈ ಕಟ್ಟು ಮಾರಕವನೆ.
ರಾಜೇಶ್ನಂದ್ರ ರಾಜಾಪುರ ಮಗನ್ ತಾನೆ?
ಹ್ಞೂ.
ಕೈಯಾಗ ಗತ್ತ ಗಟ್ ಮಾಡಿರೋದು?
ಕೈ ಕೈಯೇ.
ಅಯ್ಯ, ಅವನು ಬಾಸ್ಕುಲ ಯಾವನವನ ಬಂದವನ? ಕತ್ತು ಕಟ್ ಮಾಡೋದು ಬಿಟ್ಬಿಡು, ಕೈ ಕಟ್ ಮಾಡ್ಬಿಟ್ಟು ಕಳ್ಸವ್ರಲ್ಲ. ಥೋ, ಇವನು ಹೋಗು.
ಲೇ ತಿಕ್ಕನ್ ಮಾಮ, ಬಡಿ ಕೈ ಕಟ್ಟು ಐದು ನತ್ತ ನತ್ತ ಕಾಣವನಂತೆ ತಾತು.
ಓಹೋ, ಬರೀ ಕೈ ಕಟ್ ಮಾಡಕ್ಕೆ 5 ಲಕ್ಷ ತಗೊಂಡವನಂತೆ.
ಹ್ಞೂ.
ಸರಿ, ಆ 5 ಲಕ್ಷ ನಂಗನ ಕೊಡ್ಕೊದಾಯ್ತಾ? ಎಂಥ ಕೆಲಸ ಆಗೋಯ್ತು, ಅನ್ಯಾಯ ಆಗೋಯ್ತಲ್ಲ ಸರಸ್ವತಮ್ಮ.
ಅಯ್ಯೋ, ಅವನು ಏನಾಗವನ ಆಪತ್ತಿಗೆ ಕಕ್ಕ ಹೋಗ್ಬೇಕಪ್ಪ, ತತ್ತಕವನ ಬಡ್ಕವನ.
ಓ, ಕರ್ಕೊಂಡು ಕರ್ಕೊಂಡು ಹೋಗು, ನಾನು ಹೋಗ್ತೀನಮ್ಮ, ಮನೆಗೆ ಹೋಗ್ಬೇಕು.
ಏ ತಿತಿನ್ ಮಾಮ, ಎಂತ ದನಲ್ಲಿದ್ರಲ್ಲೇ ನೀವು ಲೇ? ಅಲ್ಲ, ಇವನು ಹಿಂಗೆ ನತ್ತ ತುತನ್ ಬಿದ್ದವನ, ನಿಮ್ಗೇನ ಅಯ್ಯೋ ಪಾಪ ಅಂತ ಇಲ್ಲೇನಾ?
ಅಯ್ಯೋ ಅಯ್ಯೋನ ಪಾಪನ ಎರಡೂ ಇಲ್ಲ, ನಾನು ಹೋಗ್ಬೇಕು ಮನೆಗೆ. ಹ್ಞೂ, ಮನೆಗೆ ಹೋದ್ರೆ ಪಾಪನ ಆಗ್ತದೆ, ಇಲ್ಲ ಇದ್ರೆ ಎಲ್ಲ ಆಗ್ತದೆ ಪಾಪನ.
ಅಯ್ಯೋ, ನೀನ್ ಇಲ್ಲೇ ಇಡ, ನನಗೆ ನಮ್ಮ ಲಪ್ನ ಮನೆ ಹತ್ರಕ್ಕೆ ಹೊರ್ಟು ಬರ್ತೀನಿ.
ನಾನು ಇರಲ್ಲಮ್ಮ, ನಾನು ಹೋಗ್ಬೇಕಮ್ಮ.
ತಿತನ್ ಮಾಮ, ಅವನು ಒತ್ತಾಡ್ತಾನ, ಕಳ್ಳುನು ಇಕ್ಕೊಬೇಕು.
ಹಾಂ, ನಾನು ಹಿಡ್ಕೊಂಡಿದ್ದಡೆ, ಅವನು ಹಿಡ್ಕೊಂಡಿದ್ದಡೆ.
ನೋಡು, ನಮ್ಮ ತಿತನ್ ಮಾಮನಿ ಅಂತ ತತ್ತ ಮಾರ್ಬಿಟ್ನು. ನಗು ಬನ್ನು, ನಗು ಬನ್ನು.
ಮುಂದುವರಿಯುವುದು.